ಕೇಂದ್ರ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನ ವಿರೋಧಿ ನೀತಿಗಳ ವಿರುದ್ಧ ರೈತ ಕಾರ್ಮಿಕ ವಿರೋಧಿ ಕಾನೂನುಗಳನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸಿ ಜಂಟಿ ಕಾರ್ಮಿಕ ಸಂಘಟನೆಗಳು ಸಂಯುಕ್ತ ಹೋರಾಟ ಕರ್ನಾಟಕ ಮದ್ದೂರು ತಾಲೂಕು ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮೂಲಕ ತಾಲೂಕು ಕಚೇರಿವರೆಗೆ ತೆರಳಿ ರಸ್ತೆ ತಡೆ ಮಾಡಿ ನಂತರ ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿದರು. ಮದ್ದೂರು ಪಟ್ಟಣದ ಪ್ರವಾಸಿ ಮಂದಾರದಿಂದ ಜೆಸಿಟಿಯು, ಎಸ್ಕೆಎಂ ಸಂಯುಕ್ತ ಆಶ್ರಯದಲ್ಲಿ ಕೇಂದ್ರ ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆ ಮೂಲಕ ಆಗಮಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ?
ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಾದು ಹೋಗುವಾಗ ಯಾವುದೇ ಅವಘಡ ಸಂಭವಿಸಬಾರದು ಎಂದು ಸಿಪಿಐ ವೆಂಕಟೇಗೌಡರ ನೇತೃತ್ವದಲ್ಲಿ ಬಾರಿ ಬಂದು ಬಸ್ ಏರ್ಪಡಿಸಲಾಗಿತ್ತು.
ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನು ಕಡೆಗಣಿಸುತ್ತಿರುವ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಕನಿಷ್ಠ ವೇತನ 36,000 ಬೇಕೇ ಬೇಕು.
ಕಾರ್ಮಿಕ ಬಂಧುಗಳೇ, ಏನೇ ದಿವಸ ಸಾರ್ವತ್ರಿಕ ಮುಷ್ಕರ ನಡೀತಾ ಇದೆ ಅಂತ ಹೇಳಿ ತಮ್ಮ ಗಮನಕ್ಕೆ ಬಂದಿದೆ. ನಾವು ಈಗಾಗಲೇ ಎಲ್ಲ ದುಡಿಯುವಂತ ಜನರು ಯಾವ ರೀತಿಯಾದಂತ ಸಮಸ್ಯೆಗಳಿಗೆ ಒಳಗಾಗಿದ್ದೀವಿ, ನಾವು ಯಾವ ರೀತಿ ಬಾಧಿಸ್ತಾ ಇದ್ದಾರೆ ಸರ್ಕಾರ ಅಂತೇಳಿ ನಾವು ಅನುಭವಿಸ್ತಾ ಇದ್ದೀವಿ. ಈ ಒಂದು ಅನುಭವಿಸ್ಬೇಕಾದ್ರೆ ಈ ಕಾರ್ಮಿಕರ ಸಮಸ್ಯೆಗಳನ್ನ ತಂದೊಡ್ಡಿರುವಂತ ಆಳುವಂತ ಸರ್ಕಾರಗಳಿಗೆ ಇವತ್ತು ಧಿಕ್ಕಾರವನ್ನ ಹೇಳಿ ನಮ್ಮ ಬೇಡಿಕೆಗಳು ಈಡೇರಬೇಕು ಅಂತೇಳಿ ಸಾರ್ವತ್ರಿಕ
ಪ್ರತಿಭಟನೆಯಲ್ಲಿ ಮಂಜುಳಾ ರಾಜ್, ಶೋಭಾ, ತನುಜಾ, ಹನುಮೇಶ್, ಕೃಷ್ಣೇಗೌಡ, ವಿಶ್ವನಾಥ್, ಸುನಂದ, ಯಶೋಧರೋಹಿಣಿ, ಜಯಶೀಲ, ಮಂಜುಳಾ, ಪ್ರಣೀತಾ, ರತ್ನಮ್ಮ, ಪದ್ಮ, ಸಾಕಮ್ಮ ಸೇರಿದಂತೆ ಹಲವರು ಭಾಗವಹಿಸಿದ್ದರು.